ನಾಚಿಕೆ ಆಗಬೇಕು. ಎಲ್ಲಿ ಹೇಳಿದ್ದಾರೆ ನಿಮಗೆ? ಸಬ್ ಇನ್ಸ್ಪೆಕ್ಟರ್ ಹೇಳಿದಾರಾ? ಯಾರು ಹೇಳಿದಾರೆ ನಿಮಗೆ? ಯಾರು ನಿಮಗೆ ಮಾಹಿತಿ ಕೊಟ್ಟಿದ್ದಾರಾ? ಹೇಳಿಕೆ ಕೊಟ್ಟಿದ್ದಾರಾ? ಇಲ್ಲ ನೋಟಿಸ್ ಕೊಟ್ಟಿದ್ದಾರಾ? ಈ ರೀತಿ ಆಗಿತ್ತು ಅಂತ ಹೇಳಿ ಒಂದು ಏನಾದ್ರು ಪ್ರಿಂಟ್ ಆಗಿ ಕಳಿಸಿದಾರಾ ಈ ನಿಮ್ಮ ಚಾನಲ್? ನಮಸ್ಕಾರ ಸ್ನೇಹಿತರೆ, ಇನ್ನು ಮುಂದೆ ನೀವೇನಾದ್ರೂ ಯಾವುದೇ ರೀತಿ ಚಾನಲ್ಗಳು ಈ ಸುದ್ದಿ ಮಾಧ್ಯಮಗಳು ನೋಡ್ಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ನೋಡಿ. ಅವ್ರು ತೋರಿಸೋ ಯಾವ ಸುದ್ದಿನೂ ನೂರಕ್ಕೆ ನೂರು ನಂಬೇಡಿ. ಇದು ವೈಯಕ್ತಿಕ ಅಭಿಪ್ರಾಯ, ನಾನು ಇಲ್ಲಿಂದ ತನಕ ಹೇಳಿರಲ್ಲ, ಆದರೆ ನನಗಾದ ಅನುಭವನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ರಥಮ್ ಅವರ ಕೆಲ ವಿಡಿಯೋಗಳು ನೋಡಿ ನಾನು ಆರನೇ ತಾರೀಕು ಅಪ್ಲೋಡ್ ಮಾಡಿ ಅವ್ರಿಗೆ ಹೇಳಿರ್ತೀನಿ, ಈ ರೀತಿ ನೀವು ಅನುಚಿತವಾಗಿ ವರ್ತಿಸ್ತೀರಾ, ಇದು ಯಾಕೋ ನಿಮ್ಮ ಘನತೆಗೆ ಧಕ್ಕೆ ತರುತ್ತೆ ಅಂತ ತಿಳಿಸಿರ್ತೀನಿ. ಅದು ಕುರಿತು ಅವರು ಜ್ಞಾನಭಾರತಿ ಸ್ಟೇಷನಿಂದ ನನಗೊಂದು ನೋಟಿಸ್ ಕಳಿಸ್ತಾರೆ. ಏಳನೇ ತಾರೀಕು ನನಗೆ ನೋಟಿಸ್ ಬರುತ್ತೆ ಭಾನುವಾರ. ಅದು ಕುರಿತು ನಾನು ಕರೆಕ್ಟಾಗಿ ಹದಿಮೂರನೇ ತಾರೀಕು ಶನಿವಾರ ಹೋಗ್ತೀನಿ. ಸ್ಟೇಷನ್ಗೆ ಹೋಗ್ಬಿಟ್ಟು ನಾನು ಒಂದು ಹೇಳಿಕೆ ಕೊಡ್ತೀನಿ. ಆ ಒಂದು ಜ್ಞಾನಭಾರತಿ ಸ್ಟೇಷನ್ನ ಸಬ್ ಇನ್ಸ್ಪೆಕ್ಟ್ರು ನನಗೆ, ನಿಮ್ಮ ಚಾನಲ್ ನಾನು ಗಮನಿಸಿದೆ, ಚೆನ್ನಾಗಿ ಮಾಡ್ತಿದ್ದೀರಿ, ಒಳ್ಳೆ ರೀತಿ ಹೋಗಿ, ಈ ರೀತಿ ಯಾವುದೇ ವ್ಯಕ್ತಿಗಳ ಬಗ್ಗೆ ಮಾತಾಡೋಕೆ ಹೋಗಬೇಡಿ ಅಂತ ಹೇಳಿ ಸಲಹೆ ಕೊಟ್ಟರು. ಅದನ್ನು ಸ್ವೀಕರಿಸಿದ್ವಿ, ಹೇಳಿಕೆ ಕೂಡ ಕೊಟ್ಟು. ಪ್ರಥಮ್ ಅವ್ರ ಮೇಲೆ ನನಗೆ ಅಭಿಮಾನ ಇತ್ತು, ಅವರ ಕನ್ನಡ ಪರ ವಿಚಾರವಾಗಿ. ಹಾಗಾಗಿ ಅವ್ರಿಗೆ ನಾನು ಸಲಹೆ ಕೊಟ್ಟಿದ್ದೆ, ಈ ರೀತಿ ವರ್ತಿಸಬೇಡಿ ಅಂತ. ಅದನ್ನು ತಪ್ಪಾಗಿ ತಿಳಿದು ನನ್ನ ದರ್ಶನ್ ಅವರ ಫ್ಯಾನು, ಡಿ ಬಾಸ್ ಫ್ಯಾನ್ ಅಂತೇಳಿ ಬಿಂಬಿಸಿ ನನ್ನ ವಿರುದ್ಧ ಕೊಟ್ಟಂಥ ಕೇಸನ್ನ ನಾನು ಹೇಳಿದ್ದೀನಿ. ನಾನು ಡಿ ಬಾಸ್ ಅಭಿಮಾನಿ ಆಗಿರಲಿಲ್ಲ, ನಾನು ಅವರ ಅಭಿಮಾನಿ. ಅದಕ್ಕಿಂತ ಮುಖ್ಯವಾಗಿ ನಾನು ಕನ್ನಡ ಅಭಿಮಾನಿ. ನನಗೆ ಕನ್ನಡ ಭಾಷೆ ಮೇಲೆ, ನಮ್ಮ ಕನ್ನಡಿಗರ ಮೇಲೆ ಒಂದು ಗೌರವ ಇದೆ. ಆ ವಿಷಯವಾಗಿ ಪ್ರಥಮ್ ಅವರ ಘನತೆಗೆ ಧಕ್ಕೆ ಬರುತ್ತೆ ಅನ್ನೋ ವಿಷಯ ಇಟ್ಕೊಂಡು ನಾನು ವಿಡಿಯೋ ಮಾಡಿದ್ದಷ್ಟೇ ಅಂತ ತಿಳಿಸಿದಾಗ ಇವರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿರ್ತಾರೆ. ಹಾಗಾಗಿ ಆ ಒಂದು ಏನು ಕೊಟ್ಟಿರ್ತಾರೆ ಕಂಪ್ಲೇಂಟ್, ಅದನ್ನು ವಜಾಗೊಳಿಸಿ ಅಂತ ಹೇಳಿ ನಾನು ಬರ್ಕೊಟ್ಟು ಬಂದಿರ್ತೀನಿ. ಅಲ್ಲಿಗೆ ಮುಗ್ದೋಗಿರುತ್ತೆ, ನಥಿಂಗ್, ಏನೇನು ಇರಲ್ಲ, ಎವ್ರಿಥಿಂಗ್ ವಾಸ್ ಕ್ಲಿಯರ್ಡ್. ನಾನು ಅಲ್ಲಿ ಹೋಗಿ ಬಂದಮೇಲೆ ಎಲ್ಲನೂ ಕ್ಲಿಯರ್ ಆಗಿರುತ್ತೆ. ಆದರೆ ಹದಿಮೂರನೇ ತಾರೀಕು ನಾವು ಹೋಗಿರ್ತೀವಿ. ಕರೆಕ್ಟಾಗಿ ಅವರು ಈ ಕಳೆದ ಬುಧವಾರ, ಗುರುವಾರ, ಶುಕ್ರವಾರದಿಂದ ಅಥವಾ ಇವತ್ತಿಂದ ಶನಿವಾರದಿಂದ ಶುರು ಮಾಡ್ಕೊಂಡಿದ್ದಾರೆ. ಅವರ ವೈಯಕ್ತಿಕವಾಗಿ ಅವರಿಗೆ ನೋವು ಉಂಟಾಗಿರುತ್ತಂತೆ ನಾನು ಹೇಳಿದಂಥ ಕೆಲ ಪದಗಳು, ಆ ಪದಗಳವರಿಗೆ ವೈಯಕ್ತಿಕವಾಗಿ ನೋವುಂಟು ಮಾಡಿದರೆ ಪ್ರಥಮ್ ಅವರ ಅಭಿಮಾನಿಯಾಗಿ, ಒಬ್ಬ ಕನ್ನಡಿಗನಾಗಿ ಅವರಿಗೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿರ್ತೀನಿ ಹೊರತು ದರ್ಶನ್ ಅವರ ವಿಷಯವಾಗಿ ನಾನು ಎಲ್ಲೂ ಕ್ಷಮೆ ಕೇಳಿರಲ್ಲ. ಯಾಕಂದರೆ ದರ್ಶನ್ಗೂ ನನಗೂ ಅಥವಾ ಪ್ರಥಮ್ಗೂ ಸಂಬಂಧನೇ ಇರಲ್ಲ. ಆ ವಿಡಿಯೋದಲ್ಲಿ ನಾನು ಭಾಳ ಕ್ಲಿಯರಾಗಿ ಹೇಳ್ತೀನಿ, ನಿಮ್ಮ ಅಭಿಮಾನಿಯಾಗಿ ಹೇಳ್ತೀನಿ ಅಂತ. ಆದರೆ ಈ ನಮ್ಮ ಹೆಮ್ಮೆಗಳು ಅಬ್ಬಾ ಅಬ್ಬ ನನ್ನ ಬಂಧಿಸಿದಾರಂತ್ರಿ ಸ್ವಾಮಿ. ನಾನಿವತ್ತು ಎಲ್ಲ ಎಲ್ಲ ಬಂಧನಕ್ಕೊಳಗಾಗಿದ್ದೀನಿ. ನನ್ನ ಫೋಟೋಗಳು, ನನ್ನ ವಿಡಿಯೋಗಳು ಹಾಕೊಂಡು ಹೊಟ್ಟೆ ಉರಿತಿದ್ದಾರೆ. ದರ್ಶನ್ ಅವರ ಹೆಸರು ಹೇಳ್ಕೊಂಡು ಹೊಟ್ಟೆ ಉರಿತಿದ್ದಾರೆ ಇವ್ರುಗಳು. ಅಲ್ಲ, ನಾನು ಹೇಳೋದು ಇವ್ರಿಗೆ ಸ್ವಲ್ಪನಾದರೂ ಬೇಕಿತ್ತು, ಸ್ವಲ್ಪನಾದ್ರೂ ಯೋಚನೆ ಮಾಡಿ ನಾವೇನು ಬಿತ್ತರಿಸ್ತಿದೀವಿ, ಆ ಸುದ್ದಿ ಸರಿ ಇದೆಯಾ? ಆಮೇಲೆ ಲಾಠಿ ಏಟಂತೆ, ಅದಾದ ಮೇಲೆ ಎಂಥದ್ದು ಮಣ್ಣಂಗಟ್ಟಿ ಅಂತ ಏನೇನೋ ಹೇಳ್ತಿದ್ದಾರೆ. ನನಗೆ
ದರ್ಶನ್ ಠಾಣೆಗೆ ಬಂದು ಪೊಲೀಸರ ಹತ್ರ ಕ್ಷಮೆ ಯಾಚಿಸಿದ್ದಾನೆ. ಮತ್ತೊಬ್ಬ ಅಂಧಾಭಿಮಾನಿಗೆ ಪೊಲೀಸರು ವಾರ್ನ್ ಮಾಡಿದ್ದಾರೆ ಖಡಕ್ ಆಗಿ.
ಅಕ್ಕಂಗೇರ, ನೀವೆಲ್ಲ ನನಗೆ ಸಹೋದರಿಯರಿದ್ದಂಗೆ ಯಾರೆಲ್ಲ ರಿಪೋರ್ಟ್ ಮಾಡ್ತೀರಿ, ನಿಮಗೆ ನಾವೇನಾದ್ರೂ ಮಾನಷ್ಟ ಮೊಕದ್ದಮೆ ಹಾಕಿದ್ರೆ ಯಾವ ಚಾನಲ್ಲು ನಿಮ್ಮ ಸಪೋರ್ಟಿಂಗ್ ನಿಲ್ಲಲ್ಲ.
ಪ್ರಥಮ್ನ ಷಣ್ಮುಖ ದರ್ಶನ್ನ
ದಯವಿಟ್ಟು ನೀವುಗಳು ಇನ್ನು ಮುಂದೆ ಯಾವುದೇ ರಿಪೋರ್ಟ್ ಮಾಡಬೇಕಾದ್ರೆ ನಿಮ್ಮ ಹಿರಿಯರನ್ನ ಕೇಳಿ, ಚೀಫ್ ಎಡಿಟರ್ನ ಕೇಳಿ, ಅಥವಾ ನಿಮ್ಮ ಟೆಕ್ನಿಕಲ್ ಟೀಮು ಅಥವಾ ಬ್ಯಾಕ್ ಎಂಡ್ ಟೀಮ್ಗಳನ್ನ ಕೇಳಿ, ನೀವೇನು ಸುದ್ದಿ ಕೊಡ್ತೀರ ಸತ್ಯ ಇದೆಯಾ, ಅದ್ರಲ್ಲಿ ಸುಳ್ಳಿದೆಯಾ, ಉರುಳಿದೆಯಾ, ಉರುಳಿಲ್ವಾ ಎಲ್ಲ ಕೇಳ್ಬಿಟ್ಟು ಆಮೇಲೆ ಪ್ರಸಾರ ಮಾಡಿ. ಅದನ್ನು ಬಿಟ್ಟು ಯಾವುದೋ ಒಂದು ಚಾನಲಲ್ಲಿ ಬಂತು, ಯಾವನೋ ಒಬ್ಬ ನಿಮಗೆ ಕಳಿಸ್ಕೊಟ್ಟ ಅನ್ನೋ ಕಾರಣಕ್ಕೆ ಚಾನಲ್ಗಳಲ್ಲಿ ಹಚ್ಕೊಂತ ಕೂತ್ರೆ ನಿಮ್ಮ ಮರ್ಯಾದೆ ನೋಡ್ರಿ. ಇವತ್ತಿಂದ ನೀವು ಯಾರೂ ನಿಮ್ಮನ್ನು ಯಾರನ್ನೂ ನಂಬೋಲ್ಲ ನಾನು. ಯಾಕಂದ್ರೆ ನನಗೆ ಕ್ಲಿಯರ್ ಆಗೋಯ್ತು. ನನಗೆ ಒಂದು ಮಾತು ಕೆಟ್ಟ ಮಾತಾಡಿಲ್ರಿ. ಭಗವಂತನ ಆಣೆ, ಗುರು ರಾಘವೇಂದ್ರ ಸ್ವಾಮಿ ಆಣೆ, ಗುರು ಸಿದ್ದರಾಮೇಶ್ವರ ಆಣೆ, ಮೈಸೂರು ಚಾಮುಂಡೇಶ್ವರಿ ಮೇಲೆ ಆಣೆ ಇಟ್ಟು ಹೇಳ್ತೀನಿ ರೀ, ಪೊಲೀಸ್ನವ್ರು ಒಂದು ಚೂರು ತಪ್ಪಾಗಿ ಕೂಡ ನಮ್ಮನ್ನು ಒಂದು ಮಾತನ್ಲಿಲ್ಲ. ಅಷ್ಟು ಗೌರವವಾಗಿ ಸಬ್ ಇನ್ಸ್ಪೆಕ್ಟರ್ ನಡ್ಕೊಂಡು ನಮಗೆ ನೀರು ಕೊಟ್ಟು ಕಾಫಿ ಕೊಟ್ಟು ಕಳ್ಸಿದ್ದಾರೆ. ಇದನ್ನ ಇಟ್ಕೊಂಡು ಇವ್ರುಗಳು ಈ ರೀತಿ ಆಗ್ತಿದ್ರಿ ಅಂದ್ರೆ ನಿಮ್ಮನ್ನ ಹೆಂಗ್ ನಂಬೋದು? ನೀವು ಕೊಡೋ ಸುದ್ದಿನ ಹೆಂಗ್ರಿ ನಂಬೋದು ನಾವು? ಏನೂ ಆಗಿಲ್ಲ ಅಲ್ಲಿ. ಮ್ಯಾಟ್ರ್ ಆಫ್ ಒಂದು ನನಗೆ ನೋಟಿಸ್ ಬರುತ್ತೆ, ನೋಟಿಸ್ಗೆ ಉತ್ತರ ಕೊಡ್ತೀನಿ, ಬರ್ತೀನಿ, ಮುಗ್ದೋಯ್ತು. ಇದನ್ನ ಪೊಲೀಸ್ ಲಾಠಿ ಏಟಂತೆ ದರ್ಶನ್ ಅಭಿಮಾನಿ ಬಂಧನ. ಯಾರು ಹೇಳಿದ್ದು ನಾನು ದರ್ಶನ್ ಅಭಿಮಾನಿ ಅಂತ? ನೀವುಗಳು ಕೊಟ್ಟಿದ್ದ ಕಾಟಿಗೆ ನಾನೀಗ ಅವರ ಅಭಿಮಾನಿ ಆಗಿದ್ದೀನಿ. ದರ್ಶನ್ ಅಭಿಮಾನಿ ಅಲ್ಲ ಅಂದಮೇಲೂ ಕೂಡ ದರ್ಶನ್ ಅಭಿಮಾನಿ, ದರ್ಶನ್ ಅಭಿಮಾನಿ ಅಂತ ಅಂದು ಒಂದು ಒಂದು ಖಂಡಿತ ನನಗೆ ಇಷ್ಟೆಲ್ಲ ಇದ್ದಾಗ, ಇಷ್ಟೆಲ್ಲ ಸಪೋರ್ಟ್ ನನಗಿರುವಾಗ ನನಗೂ ನೂರಾರು ಫೋನ್ಸ್ ಬಂದಿದೆ, ನೂರಾರು ಮೆಸೇಜ್ಗಳು, ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ತಪ್ಪು ಮಾಡಿಲ್ಲ, ತಪ್ಪು ಮಾಡಲ್ಲ, ನಮಗೆ ಗೊತ್ತಿದೆ ಅನ್ನೋ ನೂರಾರು ಅಭಿಮಾನಿಗಳು ನನಗೂ ಇದ್ದಾರೆ. ಅವ್ರುಗಳು ಹೇಳೋ ಪ್ರೀತಿಗೆ ನಾನು ಕೂಡ ದರ್ಶನ್ ಅಭಿಮಾನಿಯಾಗಿದ್ದೀನಿ ಇವತ್ತಿಂದ, ಈ ಕ್ಷಣದಿಂದ ಅಂತ ಹೇಳ್ತಾ ಇದ್ದೀನಿ. ನಾನು ಕನ್ನಡದ ಅಭಿಮಾನಿನೇ, ಇವತ್ತಿಗೂ ಕೂಡ ನಾನು ಎಲ್ಲ ಹೀರೋಗಳನ್ನ ಎಲ್ಲ ಪ್ರತಿಯೊಬ್ಬನು ಗೌರವಿಸ್ತೀನಿ. ಅಂಥ ಸಂದರ್ಭದಲ್ಲೂ ಕೂಡ ನೀವು ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿಗೆ ಏನದು ಲಾಟಿ ರುಚಿ ಅಂತೆ, ಮಣ್ಣಂಗಟ್ಟಿ, ನಾಚ್ ನಾಚಿಕೆ ಆಗಬೇಕು. ಎಲ್ಲಿ ಹೇಳಿದ್ದಾರೆ ನಿಮಗೆ? ಸಬ್ ಇನ್ಸ್ಪೆಕ್ಟರ್ ಯಾರು ಹೇಳಿದಾರಾ? ಯಾರು ಹೇಳಿದ್ದಾರೆ ನಿಮಗೆ? ಯಾರು ನಿಮಗೆ ಮಾಹಿತಿ ಕೊಟ್ಟಿದ್ದಾರಾ? ಹೇಳಿಕೆ ಕೊಟ್ಟಿದ್ದಾರಾ? ಇಲ್ಲ ನೋಟಿಸ್ ಕೊಟ್ಟಿದ್ದಾರಾ? ಈ ರೀತಿ ಆಗಿತ್ತು ಅಂತ ಹೇಳಿ ಒಂದು ಏನಾದ್ರು ಪ್ರಿಂಟ್ ಆಗಿ ಕಳಿಸಿದಾರಾ? ನಿಮ್ಮ ಚಾನಲ್ಗೆ ನಾಚಿಕೆ ಆಗಲ್ವಾ ನಿಮಗೆ? ಇನ್ನೊಬ್ರು ಮಕ್ಕಳನ್ನ ವಿಡಿಯೋಗಳನ್ನ ಹಾಕೊಂಡು ಹೊಟ್ಟೆ ಹೊರೆಯೋಕ್ಕೆ ಏನೋ ಒಂದಷ್ಟು ವ್ಯೂಸ್ ಆಗುತ್ತಲ್ಲ. ಯಾಕಂದ್ರೆ ನಿಮ್ಮದು ನೋಡಿದೆ ನಾನು, ನಿಮ್ಮ ನಿಮ್ಮ ವಿಡಿಯೋಗಳು ಯಾವ ಓಡಿಲ್ಲ, ಎಲ್ಲ ಹತ್ತು ಇಪ್ಪತ್ತು ಐವತ್ತು ನೂರು ಸಾವಿರ ಎರಡು ಸಾವಿರ. ಅದೇ ಈ ವಿಷಯ ನನ್ನ ವಿಡಿಯೋ ಹಾಕ್ಕೊಂಡು ಹೊಟ್ಟೆ ಹೊರಿತಿದ್ರಿ ನೀವು. ನನ್ನ ವಿಡಿಯೋ ಇಟ್ಕೊಂಡು ನೀವು ನಿಮ್ಮ ಬೇಳೆ ಬೇಯಿಸ್ಕೊಳ್ತೀರಾ ಅಂದರೆ ಇನ್ನೇನು ಹೇಳಬೇಕು? ಭಗವಂತನಾಣೆ ನನ್ನ ಯಾರೂ ಬಂಧಿಸಿಲ್ಲ, ನನಗೆ ಯಾರು ಹೊಡೆದಿಲ್ಲ. ಬಹಳ ಗೌರವದಿಂದ ನಡ್ಕೊಂಡು ಸಂಸ್ಕಾರವಂತ ಸಬ್ ಇನ್ಸ್ಪೆಕ್ಟ್ರು ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಅವ್ರು ಸಬ್ ಇನ್ಸ್ಪೆಕ್ಟರ್ ಅವರಿಗೂ ಕೂಡ ಮಾಹಿತಿ ಕೊಟ್ಟೆ ಈ ರೀತಿ ಮಾಡ್ತಿದ್ದಾರೆ ನೋಡಿ ಅಂತ. ಹಾಗಾಗಿ ಯಾವುದೇ ರೀತಿ ಈ ರೀತಿ ಮಾಡೋಕೆ ಹೋಗಬೇಡಿ, ಪೊಲೀಸರ ಮರ್ಯಾದೆ ತೆಗಿಬೇಡ್ರಿ. ಪೊಲೀಸರು ಅಂದರೆ ಒಂದು ಒಂದು ರೆಸ್ಪೆಕ್ಟ್ಫುಲ್ ಜಾಬ್ ಅದು. ಅದು ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಬಹಳ ಗೌರವ ಇದೆ. ನಿಮ್ಮಂಥ ಮಾಧ್ಯಮಗಳಿಂದ ಪೊಲೀಸರಿಗೆ ಕಳಂಕ ಬರ್ತಾ ಇದೆ, ನಿಮ್ಮಂಥವ್ರಿಂದ ಆಗ್ತಿರೋದು. ಅವ್ರು ಏನೂ ಮಾಡಿಲ್ಲ, ಹೊಡೆದವ್ರೆ, ಬಂಧಿಸವ್ರೆ, ಏನ್ರಿ ನಾಚಿಕೆ ಆಗ್ಬೇಕಲ್ವೇನ್ರಿ? ಯಾರು ಹೇಳಿದ್ದು ನಿಮಗೆ ಬಂಧನ ಮಾಡಿದ್ದಾರೆ ಅಂತ? ನಾನು ಇಲ್ಲೇ ಇದ್ದೀನಿ, ನಾನು ಇಲ್ಲೇ ಇದ್ದೀನಿ, ಈಗಲೂ ಇದ್ದೀನಿ, ಮುಂದಕ್ಕೂ ಇರ್ತೀನಿ. ನಾನು ಈ ಒಂದು ವಾರ ಹದಿನೈದು ದಿವಸದಿಂದ ಅಂದರೆ ಏಳನೇ ತಾರೀಕಿಂದ ಇಲ್ಲಿನ ತನಕ ನಾನು ಅಂಗಡಿ ಒಳಗಡೆ ಇದ್ದೆ ಅನ್ನೋದಕ್ಕೆ ಬೇಕಾದ್ರೆ ಡೇಟಾ ಎ ಟು ಝೆಡ್ ಕೊಡ್ತೀನಿ. ನನ್ನ ಅಂಗಡಿಯ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ಫೂಟೇಜ್ ಎಲ್ಲ ಇದೆ. ನಿಮಗೆ ಬೇಕಾ ಚಾಲೆಂಜು? ನಿಮಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಬೇಕಾ? ನಾನು ಕೊಡ್ತೀನಿ. ನಾನು ಅಂಗಡಿನಲ್ಲೇ ಇದ್ದೆ ಅವತ್ತಿಂದ ಇವತ್ತಿನ ತನಕ ನಾನು ಡ್ಯೂಟಿ ಮಾಡ್ತಿದ್ದೀನಿ, ಕೆಲಸ ಮಾಡ್ತಿದ್ದೀನಿ ಅನ್ನೋದಕ್ಕೆ ಫೂಟೇಜ್ ಇದೆ, ಬೇಕಂದ್ರೆ ಕೊಡ್ತೀನಿ. ಆದರೆ ನಾ ಕೇರ್ಲೆಸ್ ಟಿ ವಿ. ಬಟ್ ಈ ರೀತಿ ಆಗ್ತಾ ಹೋದರೆ ನೀವು ಸಮಾಜಕ್ಕೆ ಏನು ಕೊಡೋಕೆ ಕೊಟ್ಟಿದ್ದೀರಿ?
ನಿಮ್ಮನ್ನು ನಾವು ನಂಬ್ಕೊಂಬಿಟ್ಟು ಯಾವ ರೀತಿ ನಾವು ನಂಬೋದು ನಿಮ್ಮನ್ನ? ನೀವು ಕೊಡೋ ಸುದ್ದಿನ ಯಾವ ರೀತಿ ನಂಬೋದು? ಬಹುಶಃ ಇವತ್ತು ದರ್ಶನ್ ಸ್ಥಿತಿಗೆ ಏನೋ ಕರ್ಮ. ಒಟ್ಟು ಇನ್ನು ಮುಂದಾದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ವಿಡಿಯೋಗಳು ಮಾಡ್ರಿ. ಸುದ್ದಿಗಳು ಮಾಡ್ಬೇಕಾದ್ರೆ ನಿಮಗೆ ಜವಾಬ್ದಾರಿ ಇರುತ್ತಲ್ವಾ? ಯಾವ ರೀತಿ ಸುದ್ದಿ ಮಾಡ್ತೀರಿ ಅಂದ್ರೆ ಸುಳ್ಳನ್ನೇ ಸತ್ಯದ ಮೇಲೆ ತಲೆ ಹೊಡೆದಂಗೆ ನೀವೇ ಬಂಧಿಸಿದಿರ ಅನ್ನಂಗೆ ಆಗ್ತೀರಾ ಅಂದರೆ ಸ್ವಲ್ಪನಾದ್ರೂ ನನ್ನ ನಂಬರ್ ಇದೆ, ಮೇಲಿದೆ, ಅಟ್ಲೀಸ್ಟ್ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೌದೇನಪ್ಪ ನೀನು ಹೊಡೆದ್ರೇನಪ್ಪ, ಯಾವನೋ ಹೇಳ್ದ ನನಗೆ ಅಂತ ಹೇಳಿ ಕೇಳಿದರೆ, ಅಷ್ಟೊಂದು ಜನ ಟೆಕ್ನಿಕಲ್ ಟೀಮ್ ಇರುತ್ತೆ, ಯಾರೋ ಒಬ್ಬ ಮಾಡಿ ಕೇಳಿದರೆ ನಾನು ಇಲ್ಲ ಸರ್, ನನಗೆ ಯಾವ ರೀತಿ ತೊಂದರೆ ಕೊಟ್ಟಿಲ್ಲ, ಭಾಳ ಗೌರವದಿಂದ ನಡೆಸ್ಕೊಂಡ್ರು ಅಂತ ಹೇಳ್ತಿದ್ದೆ. ಗಳಿಂದ ನಾವಿನ್ನೇನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಕರ್ನಾಟಕದ ಜನತೆಗೆ ಕೈ ಮುಗಿದು ಬೇಡ್ತೀನಿ, ಇನ್ನು ಮುಂದೆ ಯಾರೂ ಕೂಡ ಈ ಚಾನಲ್ಗಳಲ್ಲಿ ಬರ್ತಕ್ಕಂಥ ಸುದ್ದಿ ಸತ್ಯ ಅಂತ ದೇವರಣೆ ನಂಬೇಡ್ರಿ. ನೀವೇನಾದರೂ ಸತ್ಯ ಅಂತ ನಂಬಿದ್ರೆ ಖಂಡಿತ ನಿಮ್ಮಷ್ಟು ದಡ್ರು ಅಥವಾ ನಿಮ್ಮಷ್ಟು ದಾರಿ ತಪ್ಪಿದವ್ರು ಇರೋಲ್ಲ. ನಿಮ್ಮನ್ನು ದಾರಿ ತಪ್ಪಿಸ್ತಿದ್ದಾರೆ. ಇವತ್ತು ನನ್ನ ವಿಷಯದಲ್ಲೇ ದಾರಿ ತಪ್ಪಿಸಿದ್ದಾರೆ ಅನ್ನುವಾಗ ನನಗಂತೂ ಭಾಳ ಇದು ನನ್ನ ವಿಷಯ ಎತ್ಕೊಂಡು ಇವ್ರುಗಳು ಹೊಟ್ಟೆ ಉರಿತಾರೆ. ದರ್ಶನ್ ಜೊತೆ ಬೆರೆಸಿ ಅವನು ಯಾರೋ ಪ್ರಥಮ ವಿಷಯಕ್ಕೆ ಎತ್ಕೊಂಡು ಏನ್ರಿ ಇದು, ಯಾವ ರೀತಿ ನೀವು ಬಿಂಬಿಸಕ್ಕೆ ಹೊರಟಿದ್ದೀರಿ? ಯಾರು ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು? ಒಬ್ಬ ವ್ಯಕ್ತಿ ಏನೇನಾಯ್ತು ಅಂತ ವಿಚಾರ ಮಾಡಬೇಕು. ಅಂಥ ತಪ್ಪು ನಾನೇನು ಮಾಡಿದ್ದೀನಿ? ಪ್ರಥಮ್ ನಡ್ಕೊಂಡಿದ್ದ ವಿಷಯವಾಗಿ ಅವನು ಅಸಹ್ಯವಾಗಿ ನಡ್ಕೊಂಡ, ಖಂಡಿತವಾಗ್ಲೂ ಇದು ಇಡೀ ಸಮಾಜಕ್ಕೆ ಅಗೌರವ ಇದು. ನೀವು ಪರ್ಸ್ನಲಾಗಿ ನೀವು ರೂಮಲ್ಲೇ ಏನೋ ಮಾಡ್ಕೊಳ್ಳೋದು ನನಗೆ ಬೇಕಾಗಿಲ್ಲ. ಸಮಾಜದ ಮುಂದೆ ನೀವು ಈ ರೀತಿ ಎಲ್ಲರಿಗೂ ಕಾಣೋ ರೀತಿ ಆಗಿದ್ದಂಥ ವಿಷಯ, ಆ ಒಂದು ವಿಷಯದ ಬಗ್ಗೆ ನಾನು ಇವತ್ತಿಗೂ ಕಾಂಪ್ರಮೈಸ್ ಇಲ್ಲ. ಅದು ತಪ್ಪೇ, ಇಡೀ ಸಮಾಜ ಹೇಳುತ್ತೆ ತಪ್ಪೇ ಅದು. ಬಲವಂತ ಕೇಕ್ ತಿನ್ಸೋದು, ಅದ್ರ ತಬ್ಕೊಳ್ಳೋದು, ಅದೆಲ್ಲ ಅಸಹ್ಯ, ಅದನ್ನು ಹೇಳಿದ್ದೀನಿ. ಆದರೆ ನಿಮಗೆ ಆ ವಿಷಯವಾಗಿ ನಾನು ಹೇಳುವಾಗ ಕೆಲವೊಂದು ಪದ ನೋವಾಗಿರುತ್ತೆ, ಆ ವಿಷಯವಾಗಿ ನಾನು ಕ್ಷಮೆ ಕೇಳಿದ್ದೀನಿ. ಅದನ್ನೇ ಬಂದು ನಾ ಮಣ್ಣು ಮಸಿ. ಭಗವಂತ ನಿಮಗೆ ಆದಷ್ಟು ಬೇಗ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಸುದ್ದಿ ಮಾಡೋ ಶಕ್ತಿ ಕೊಡಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.